ಇಂದಿನ ಒಂದು ವಿಡಿಯೋ ಸೆಷನ್ನಲ್ಲಿ ಸಮಾನಾರ್ಥಕ ಪದಗಳ ಬಗ್ಗೆ ನಾವು ನೋಡ್ತಾ ಹೋಗಿದ್ವಿ. ಬನ್ನಿ, ಇವತ್ತಿನ ಒಂದು ವಿಡಿಯೋ ಮುಂದುವರೆದ ಸಮಾನಾರ್ಥಕ ಪದಗಳನ್ನು ನಾವು ನೋಡ್ತಾ ಹೋಗೋಣ. ನಾವು ಸಮಾನಾರ್ಥಕ ಪದಗಳನ್ನು ದಿನ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಸೊ ಸೀರಿಯಲ್ ವೈಸ್ ವಿಡಿಯೋಗಳನ್ನು ನೋಡ್ಕೊಂಬನ್ನಿ ಅಂತ ಹೇಳುತ್ತಾ ನೋಡ್ರಿ, ಕುಕ್ಕುಟ ಪದದ ಅರ್ಥ ನೋಡ್ರಿ. ಕುಕ್ಕುಟ ಪದದ ಅರ್ಥ ಕೇಳಿದ್ರೆ, ಪ್ರಶ್ನೆ ಕೇಳಿದ್ರೆ ಕೋಳಿ ಅಂತ ಕರಿತೀವಿ, ನೆನ್ಪಿಟ್ಕೋರಿ. ನೋಡ್ರಿ, ಕುಕ್ಕುಟ ಅಂದ್ರೆ ಕೋಳಿ ಅಥವಾ ಉಚೀಜ ಅಂತೇಳಿ. ನೆಕ್ಸ್ಟ್ ಕುಕ್ಕುಟೇಶ್ವರ ನೋಡ್ರಿ, ಕುಕ್ಕುಟೇಶ್ವರ ಅಂದ್ರೆ ಗೊಮ್ಮಟೇಶ್ವರ ನೋಡ್ರಿ. ಕುಕ್ಕುಟೇಶ್ವರ ಏನಂತ ಕರಿತೀವಿ? ಗೊಮ್ಮಟೇಶ್ವರ ಅಂತೇಳಿ ಕರಿತೀವಿ. ಗೊಮ್ಮಟೇಶ್ವರ ಅಂದ್ರೆ ಒಂದು ಕುಕ್ಕುಟೇಶ್ವರ ಅಂತ ಕರಿತೀವಿ. ಕುಕ್ಷಿ ಪದದ ಅರ್ಥ ಕೇಳಿದ್ರೆ ಹೊಟ್ಟೆ ಅಥವಾ ಉದರ. ನೋಡ್ರಿ, ಹೊಸ ಪದಗಳಿರ್ತವೆ. ಕುಕ್ಷಿ ಪದದ ಅರ್ಥ ಏನು? ಕುಕ್ಷಿ ಅಂತಂದ್ರೆ ಹೊಟ್ಟೆ, ಉದರ ಅಂತೇಳಿ ಕರಿತೀವಿ. ಕುಕ್ಷಿ ಅಂತಂದ್ರೆ ಏನು? ಹೊಟ್ಟೆ ಅಥವಾ ಉದರ. ನೆಕ್ಸ್ಟ್ ಕುಜ ಪದದ ಅರ್ಥ, ಕುಜ ಅಂದ್ರೆ ಮಂಗಳ ಗ್ರಹ, ಗಿಡ ಅಥವಾ ಮರ ಅಂತೇಳಿ ಕರಿತೀವಿ. ಕುಜ ಪದದ ಅರ್ಥ ಕೇಳಿದ್ರೆ ಮಂಗಳ ಗ್ರಹ, ಗಿಡ ಅಥವಾ ಮರ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕುಟಿ ಪದದ ಅರ್ಥ ನೋಡ್ರಿ, ಕುಟಿ ಅಂದ್ರೆ ಗುಡಿಸಲು. ಏನ್ರಿ? ಕುಟಿ ಅಂತಂದ್ರೆ ಗುಡಿಸಲು. ಕುಟುಂಬ ಅಂದ್ರೆ ಗೊತ್ತಿದ್ದೀನಿ, ಮನೆತನ ಅಂತ ಕರಿತೀವಿ. ಕುಟಾರ ಪದದ ನೋಡ್ರಿ, ಕುಟಾರ ಅಂತಂದ್ರೆ ಕೊಡಲಿ. ನೋಡ್ರಿ, ಕುಟಾರ ಪದದ ಅರ್ಥ ಕೇಳಿದ್ರೆ ಕೊಡಲಿ ಅಂತೇಳಿ ನೆನ್ಪಿಟ್ಕೋಬೇಕು. ಕುಟಾರಿ ಪದದ ಅರ್ಥ ಕೇಳಿದ್ರೆ ಕೊಡಲಿ ಅಂತೇಳಿ ನೆನ್ಪಿಟ್ಕೋ. ಕುಡ ಪದದ ಅರ್ಥ, ಕುಡ ಅಂತಂದ್ರೆ ನೇಗಿಲು, ನೇಗಿಲು ಅಂತೇಳಿ ಕರಿತೀವಿ. ಕುಡ ಅಂದ್ರೇನು? ನೇಗಿಲು ಅಂತ ಕರಿತೀವಿ. ಕುಣಪ ಪದದ ಅರ್ಥ, ಕುಣಪ ಪದದ ಅರ್ಥ ನೋಡ್ರಿ, ಕುಣಪ ಅಂತಂದ್ರೆ ಹೆಣ. ಕುಣಪ ಅಂತಂದ್ರೆ ಏನು? ಹೆಣ ಅಂತೇಳಿ ಕರಿತೀವಿ. ಹೆಣ, ಕುಣಪ ಅಂದ್ರೆ ಹೆಣ. ನೆಕ್ಸ್ಟ್ ಕುತ್ತಪ್ಪ ಪದದ ಅರ್ಥ, ಕುತ್ತಪ್ಪ ಪದದ ಅಪರಾಹ್ನ ಅಂತೇಳಿ ಕರಿತೀವಿ. ಕುತ್ತಪ್ಪ ಅಂದ್ರೆ ಏನು? ಅಪರಾಹ್ನ. ನೆಕ್ಸ್ಟ್ ಕುತ್ಕೀಲ ಪದದ ಅರ್ಥ ಕೇಳಿದ್ರೆ ಬೆಟ್ಟ ನೋಡ್ರಿ. ಕುತ್ಕೀಲ ಪದದ ಅರ್ಥ ಕೇಳಿದ್ರೆ ಬೆಟ್ಟ ಅಂತೇಳಿ ಕರಿತೀವಿ. ಸೊ ಇಷ್ಟು ಪದಗಳನ್ನು ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ನೋಡ್ರಿ ಇಲ್ಲಿ ನೋಡ್ರಿ, ಕುತ್ಕಿಲ ಅಂತಂದ್ರೆ ಬೆಟ್ಟ, ನೆನ್ಪಿಟ್ಕೋರಿ. ಕುತ್ಕಿಲ ಅಂದ್ರೆ ಬೆಟ್ಟ. ಭವರ ಅಂದ್ರೆ ಯುದ್ಧ ನೋಡ್ರಿ. ಭವರ ಅಂದ್ರೆ ಏನು? ಯುದ್ಧ. ಭವರ ಅಂದ್ರೆ ಯುದ್ಧ. ಪ್ರಮೋದ ಅಂದ್ರೆ ಸಂತೋಷ. ಪ್ರಮೋದ ಅಂದ್ರೆ ಸಂತೋಷ. ಮುಖರ ಅಂದ್ರೆ ಕನ್ನಡಿ, ನೆನ್ಪಿಟ್ಕೋರಿ. ಮುಖರ ಪದದ ಅರ್ಥ ಕೇಳಿದ್ರೆ ಕನ್ನಡಿ. ಮುಖರ ಅಂತಂದ್ರೆ ಕನ್ನಡಿ. ತಂಡುಲ ಅಂದ್ರೆ ನೋಡ್ರಿ, ತಂಡುಲ ನೆನ್ಪಿಟ್ಕೋರಿ, ನೆನ್ಪಿಟ್ಕೋರಿ, ನೀ ನೆನ್ಪಿಟ್ಕೋರಿ. ತಂಡುಲ ಅಂದ್ರೆ ಅಕ್ಕಿ ಅಂತ ಕರಿತೀವಿ ಅಥವಾ ಭತ್ತ ಅಂತೇಳಿ ಕರಿತೀವಿ. ನೆಕ್ಸ್ಟ್ ನೆನ್ಪಿಟ್ಕೋರಿ. ಮೇದಿನಿ ಅಂದ್ರೆ ಭೂಮಿ ನೋಡ್ರಿ. ಹಾವು ಅಂದ್ರೆ ಹಸು, ಹಾವು ಅಂದ್ರೆ ಹಸು ಅಂತೇಳಿ ಎಷ್ಟು ಪದಗಳನ್ನು ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ನೋಡ್ರಿ ಇಲ್ಲಿ ನೋಡ್ರಿ, ಉತ್ತರಾಣ ಪದದ ಅರ್ಥ ನೋಡ್ರಿ, ದಾಟುವಿಕೆ. ಉತ್ತರಾಣ ಅಂದ್ರೆ ಏನು? ಉತ್ತರಾಣ ಅಂದ್ರೆ ದಾಟುವಿಕೆ. ಜಕಾತಿ ಪದದ ಅರ್ಥ ಸುಂಕ ನೋಡ್ರಿ. ಜಕಾತಿ ಅಂತಂದ್ರೆ ಏನು? ಸುಂಕ. ಸೊ ಬರ್ಕೋಬೇಕು, ಜಕಾತಿ ಅಂದ್ರೆ ಸುಂಕ. ಜರ ಅಂದ್ರೆ ಮುಪ್ಪು. ಪ್ರಶ್ನೆ ಆಗಿದೆ ನೋಡ್ರಿ, ಇದು FDA ಪ್ರಶ್ನೆಯಲ್ಲಿ ಕೇಳಿದಾರೆ. ಜರ ಅಂದ್ರೆ ಏನು? ಮುಪ್ಪು. ಜರ ಅಂದ್ರೆ ಮುಪ್ಪು. ನೆಕ್ಸ್ಟ್ ನೆಕ್ಸ್ಟ್ ನೋಡ್ರಿ, ಪ್ರಚನ್ನ ಅಂದ್ರೆ ಗುಪ್ತ. ಪ್ರಚನ್ನ ಅಂದ್ರೆ ಗುಪ್ತ ನೋಡ್ರಿ. ನೀಲ್ ಮನೆ ಅಂದ್ರೆ ಉಳಿದುಕೊಳ್ಳುವ ಮನೆ ಅಂತ ನೋಡ್ರಿ. ಪ್ರಶ್ನೆ ಆಗಿದೆ ನೋಡ್ರಿ ಇವೆಲ್ಲ. ನೀಲ್ ಮನೆ ಅಂದ್ರೆ ಏನು? ಉಳಿದುಕೊಳ್ಳುವ. ಮೀನ್ ಅಂತ ಪದದ ಅರ್ಥ, ಮೀನ್ ಅಂದ್ರೆ ಒಳೆಯುವುದು. ಮೀನ್ ಅಂದ್ರೆ ಏನ್ರಿ? ಒಳೆಯುವುದು. ಒಲುಮೆ ಅಂದ್ರೆ ಪ್ರೀತಿ. ಒಲುಮೆ ಅಂದ್ರೆ ಪ್ರೀತಿ. ಕೌಸ್ ನೋಡ್ರಿ, ಕೌಸ್ತು ಬದರ್ ಅಂದ್ರೆ ಕೌಸ್ತು ಬದರ್ ಅಂದ್ರೆ ವಿಷ್ಣು. ಕೌಸ್ತು ಬದರ್ ಅಂದ್ರೆ ಏನು? ವಿಷ್ಣು ಅಂತೇಳಿ ಕರಿತೀವಿ. ಕಡಸು ಪದದ ಅರ್ಥ ಹಸು ಅಂತೇಳಿ ಕರಿತೀವಿ. ಕಡಸು ಅಂದ್ರೆ ಏನು? ಹಸು. ಭಾನ್ ಅಂದ್ರೆ ಆಕಾಶ ನೋಡ್ರಿ, ಭಾನ್ ಅಂದ್ರೆ ಆಕಾಶ. ನೆಕ್ಸ್ಟ್ ನೋಡ್ರಿ, ಕುರುಳು ಪದದ ಅರ್ಥ ಕೇಳಿದ್ರೆ ಕೂದಲು. ಕುರುಳು ಪದದ ಅರ್ಥವೇನು? ಕೂದಲು ಅಂತೇಳಿ ಕರಿತೀವಿ. ಕರಿಮುಖ ಅಂದ್ರೆ ಗಣಪ ನೋಡ್ರಿ. ಬೆನ್ನೀರು ಪದದ ಅರ್ಥ ಕೇಳಿದ್ರೆ ಬಿಸಿನೀರು ಅಂತ ಕರಿತೀವಿ. ಬೆನ್ನೀರು ಪದದ ಅರ್ಥ ಕೇಳಿದ್ರೆ ಬಿಸಿನೀರು ನೋಡ್ರಿ. ಭೋಳೇಶಂಕರ್ ಅಂತಂದ್ರೆ ಮೋಸ. ಇದು first P C second P C ಪುಸ್ತಕದಲ್ಲಿ ಐತೆ ನೋಡ್ರಿ. ಭೋಳೇಶಂಕರ್ ಅಂದ್ರೆ ಏನು? ಮೋಸ ಅಂತೇಳಿ ಕರಿತೀವಿ. ಎಷ್ಟು ನೆನ್ಪಿಟ್ಕೋರಿ. ನೆಕ್ಸ್ಟ್ ನೋಡ್ರಿ ಇಲ್ಲಿ. ಸೊ ನೆಕ್ಸ್ಟ್ ನೋಡ್ರಿ ನೋಡ್ರಿ ಚಾರಣ ನೋಡ್ರಿ. ಚಾರಣ ಅಂತಂದ್ರೆ ಸಂಚಾರ ನೋಡ್ರಿ. ನೋಡ್ರಿ, ಚರಣ ಅಂದ್ರೆ ಸಾಲು, ಇನ್ನೊಂದು ಚರಣ ಅಂದ್ರೆ ಬೆಟ್ಟ, ಇದು ಚಾರಣ ಅಂದ್ರೆ ಸಂಚಾರ. ನೆಕ್ಸ್ಟ್ ಹೊಸಗೆ ಪದದ ಅರ್ಥ ಕೇಳಿದ್ರೆ ಉತ್ಸವ. ಹೊಸಗೆ ಅಂದ್ರೆ ಉತ್ಸವ. ಕೇತನ ಪದದ ಅರ್ಥ ಕೇಳಿದ್ರೆ ಬಾವುಟ. ಮಂಡಲ ಪದದ ಅರ್ಥ ಕೇಳಿದ್ರೆ ವಲಯ. ಮಂಡಲ ಅಂದ್ರೆ ವಲಯ. ನಿರಂತರ ಅಂತಂದ್ರೆ ನೋಡಿ ಸತತ. ನಿರಂತರ ಅಂದ್ರೆ ಏನು? ಸತತ. ಶೀರ್ಷಿಕೆ ಅಂದ್ರೆ ಗೊತ್ತಿದೆ, ತಲೆಬರ, ಪೀಠಿಕೆ ಅಂತೇಳಿ ಕರಿತೀವಿ. ಕಾನನ ಅಂದ್ರೆ ಅಡವಿ, ಕಾಡು. ಗೇಹ ಪದದ ಅರ್ಥ ಕೇಳಿದ್ರೆ ಗೃಹ ಆಗತ್ತೆ, ಇನ್ನೊಂದು ಬಾವುಟ ಆಗತ್ತೆ ನೋಡ್ರಿ. ಗೇಹ ಅಂದ್ರೆ ಏನು? ಗೃಹ ಅಥವಾ ಬಾವುಟ. ಪರುವ ಪದದ ಅರ್ಥ ಕೇಳಿದ್ರೆ ಉತ್ಸವ. ಪರುವ ಪದದ ಅರ್ಥ ಕೇಳಿದ್ರೆ ಉತ್ಸವ. ನೆಕ್ಸ್ಟ್ ಪರಿಮೆ ಅಂತಂದ್ರೆ ದುಂಬಿ ನೋಡ್ರಿ, ನೆನ್ಪಿಟ್ಕೋರಿ. ಅಳಿನಿ ಅಂದ್ರೆ ಹೆಣ್ಣು ದುಂಬಿ, ಭ್ರಮರ ಅಂದ್ರೆ ಗಂಡು ದುಂಬಿ. ನೆಕ್ಸ್ಟ್ ನೋಡ್ರಿ, ಪರಿಮೆ ಅಂದ್ರೆ ದುಂಬಿ ಅಂತ ಹೇಳಿ ಕರಿತೀವಿ ನಾವು, ನೆನ್ಪಿಟ್ಕೋರಿ. ಪರಿಮೆ ಅಂದ್ರೆ ಬರೇ ದುಂಬಿ, ಅಳಿನಿ ಅಂದ್ರೆ ಹೆಣ್ಣು ದುಂಬಿ, ಭ್ರಮರ ಅಂದ್ರೆ ಗಂಡು ದುಂಬಿ. ನೆಕ್ಸ್ಟ್ ನೋಡ್ರಿ, ನವನೀತ ಅಂತಂದ್ರೆ ಬೆಣ್ಣೆ ನೋಡ್ರಿ. ನವನೀತ ಚೋರ ಅಂತೇಳಿ ಕರಿತೀವಿ. ನವನೀತ ಬೆಣ್ಣೆ ಅಂದ್ರೆ ನೋಡ್ರಿ ಬೆಣ್ಣೆ, ನವನೀತ ಅಂದ್ರೆ ಬೆಣ್ಣೆ. ನೆಕ್ಸ್ಟ್ ಜಗ ಜಗಿಸು ಅಂದ್ರೆ ಪ್ರಕಾಶಿಸು. ಮುನ್ನೀರು ಪದದ ಅರ್ಥ ಕೇಳಿದ್ರೆ ಸಮುದ್ರ ಅಂತ ಕರಿತೀವಿ. ಮೂರ್ತ ಅಂದ್ರೆ ಮೂರ್ತ ಮೂರ್ತ ನೋಡ್ರಿ, ಅಟಾರವಿರುವ ಅಂತೇಳಿ ಕರಿತೀವಿ. ನೋಡ, ಮೃಷೆ ಪದದ ಅರ್ಥ, ಹೊಸ ಪದಗಳು ನೋಡಿ. ಮೃಷೆ ಪದದ ಅರ್ಥ ಕೇಳಿದ್ರೆ ಸುಳ್ಳು ಅಂತೇಳಿ ಕರಿತೀವಿ, ಸುಳ್ಳು ಅಂತ ಕರಿತೀವಿ. ನೆಕ್ಸ್ಟ್ ನೋಡ್ರಿ, ವಜ್ರಧರ ಅಂದ್ರೆ ಯಾರಂತ ಕೇಳಿದ್ರೆ ಇಂದ್ರ. ವಜ್ರ ವಜ್ರಧರ ಅಂದ್ರೆ ಏನು? ಇಂದ್ರ.
ಶಬ ನೋಡ್ರಿ, ಶಬಕೆ ಪದದ ಅರ್ಥ ಕೇಳಿದ್ರೆ ಚಟ್ಟ, ಶಬಕೆ ಅಂದ್ರೆ ಚಟ್ಟ ಅಂತೇಳಿ. ಇಷ್ಟು ಪದಗಳನ್ನು ನೆನ್ಪಿಟ್ಕೋಬೇಕು. ಏನೋ ಇವತ್ತಿನ ಒಂದು ಪದಗಳು ಇಷ್ಟ ಆಗಿದ್ದು, ಮುಂದಿನ ಒಂದು ವಿಡಿಯೋ ಸೆಷನಲ್ಲಿ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಶರಣ ಶರಣಾರ್ಥಿ, ಧನ್ಯವಾದಗಳು.